ಸರ್ ನಮಸ್ತೆ, ನನ್ನ ಹೆಸರು ದಯಾನಂದ ಸ್ವಾಮಿ ಅಂತ, ಊರು ತಿಪಟೂರು. ಈ ಸಿಂಹಾಸನ ಚಿತ್ರದ ನಿರ್ದೇಶಕ. ನಾನು ತುಂಬಾ ಕಿರುತೆರೆಯಲ್ಲಿ ಹಿರುತೆರೆಯಲ್ಲೆಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿದ್ದೀನಿ, ಗೋಸಿ ಹಂಗೆ ಡೈಲಾಗ್ ರೈಟ್ ಮಾಡಿದ್ದೀನಿ. ಈ ಸಿನಿಮಾದಲ್ಲಿ ಒಂದು ಪೊಲಿಟಿಕಲ್ ಡ್ರಾಮಾ ತಗೊಂಡು ಮಾಡ್ತಾ ಇದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ರೀತಿ ಪೊಲಿಟಿಕಲ್ಲಿ ಬೆಳಿತಾನೆ ಅನ್ನೋ ಸ್ಟೋರಿ ಮಾಡ್ಕೊಂಡು ಇದು ಮಾಡ್ತೀನಿ ಸರ್.
ಯಾವ ಜಾನರಲ್ಲಿ ಹೋಗುತ್ತೆ sir cinema?
Sir, political drama.
ಎಲ್ಲ ಶೂಟಿಂಗ್ ಇದೆ sir?
Shooting Bengaluru, Mysuru, Channapatna sir.
Sir, ಯಾರು ಕಲಾವಿದರು ಇದ್ದಾರೆ ಸಿನಿಮಾದಲ್ಲಿ?
Chandru ಅವರು ಇದ್ದಾರೆ, ರೇಷ್ಮಾ ಅವರು ಇದ್ದಾರೆ, ಸಂಜಯ್ ಅಂತ ಸಣ್ಣಕ್ಕಿ ಅವ್ರು ಮಾಡ್ತಾ ಇದ್ದಾರೆ. ಇನ್ನೂ ಹಿರಿಯ ಕಲಾವಿದರೆಲ್ಲ ಮಾಡ್ಬೇಕು.
ಯಾವಾಗ ಶೂಟಿಂಗ್ ಸ್ಟಾರ್ಟ್ ಸರ್?
ಸರ್, ನಾಳೆಯಿಂದ ಸ್ಟಾರ್ಟ್ ಸರ್.
ಲೊಕೇಶನ್ ಎಲ್ಲೆಲ್ಲಿದೆ?
ಸರ್, ಬೆಂಗಳೂರು, ಮೈಸೂರು, ಚನ್ನಪಟ್ಟಣ.
ಹಿರಿಯ ಕಲಾವಿದರು ಯಾರು ಇದ್ದಾರೆ ಸರ್?
ಸರ್, ಹಿರಿಯ ಕಲಾವಿದರು ಇನ್ನೂ ಸೆಲೆಕ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಎಲ್ರಿಗೂ ನಮಸ್ಕಾರ. ಸೊ ಇದು ನನ್ನ ಸೆಕೆಂಡ್ನೇ ಮೂವಿ. ಸೊ ಸರ್ ಸ್ಕ್ರಿಪ್ಟ್ ಹೇಳಿದಾಗ ನನ್ಗೆ ತುಂಬ ಹ್ಯಾಪಿ ಆಯಿತು. ಸೊ ಇದು ನಂದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡು. ಸೊ ಹಿರಿಯನ್ ಎಲ್ಲ ಹೇಳಬೇಕಾದ್ರೆ ತುಂಬ ಹ್ಯಾಪಿ ಅನ್ನಿಸ್ತು ನನಗೆ. ದೊಡ್ಡ ಮೂವಿ ಒಂದು ಕಂಪ್ಲೀಟ್ ಆಗಿದೆ ಒಂದು.
ಇದು ಎಷ್ಟನೇ ಮೂವಿ ಇದು?
ಇದು ಎರಡನೇ ಮೂವಿ.
ಹೆಸರು ಚಂದ್ರು ಅಂತ. ಸೊ ಮುನೇಶ್ವರ ಪ್ರೊಡಕ್ಷನ್ಸ್ ಅಂತ ನನ್ನ ಬ್ಯಾನರ್ಲೇ ಮಾಡ್ತಾ ಇರೋದು ಸಿನಿಮಾ. ಸೊ ಇವರು ಒಂದು ಸಾಮಾನ್ಯದ ವ್ಯಕ್ತಿ ಪೊಲಿಟಿಕಲ್ ಬಂದು ಹೆಂಗ್ ಬೆಳಿತಾನೆ ಅನ್ನೋದು ಕಾನ್ಸೆಪ್ಟು. ಆಮೇಲೆ ಎರಡನೇದಾಗಿ ಡೈರೆಕ್ಟರ್ ಬಂದು ನಾನು ತುಂಬಾ ಒಂದು 10-15 ವರ್ಷದಿಂದ ಸ್ನೇಹಿತರು ಇಬ್ರು. ಸೊ ಒಂದು ಒಳ್ಳೆ ಸಿನಿಮಾ ಮಾಡೋಣ ಸರ್ ಅಂತ ಹೇಳಿದ್ರು. ಅದಕ್ಕೆ ಇಬ್ರು ಸೇರ್ಕೊಂಡು ಮಾಡ್ತಾ ಇದೀವಿ ಸರ್ ಸಿನಿಮಾ.
ಇದು ಎಷ್ಟನೇ ಸಿನಿಮಾ ಸರ್ ನಿಮ್ಮದು?
ಸರ್, ನಂದು ಮೊದಲು ನಿಂತಿದೆ, ಎಲ್ಲ ಹಳೇದೆಲ್ಲ ನಿಂತಿದೆ. ಜನ ಅಂತ ಒಂದ್ ಮಾಡಿದೆ, ಆಮೇಲೆ ಡೋಬಿಘಾಟ್ ಅಂತ ಮಾಡ್ದೆ, ಎಲ್ಲ ಸಿನಿಮಾ ಮಾಡ್ದೆ. ಅದಿಲ್ಲದೆ ಆಮೇಲೆ ಚಾನಲ್ 10 ವರ್ಷ ಕೆಲಸ ಮಾಡಿದೆ ನಾನು, ಹಸುರಲ್ಲಿ ಕೆಲಸ ಮಾಡಿದ್ದೀನಿ. ಸೊ ಹಾಗಾಗಿ ಇದು ಓನ್ ಪ್ರೊಡಕ್ಷನ್ ಆಗಿ ನಾನು ಮಾಡ್ತಾ ಇದ್ದೀನಿ ಸರ್.
ಸಾಕಾ?
ಪ್ರೊಡ್ಯೂಸ್ ಮಾಡ್ಬೇಕಂತ ಏನಿತ್ತು ಸಿನಿಮಾ ಇದು? ಆಕ್ಟಿಂಗ್ ಮಾಡಬೇಕು ಅಂತ ಆಸೆ?
ಸರ್, ಆಕ್ಟಿಂಗ್ ಮಾಡ್ಬೇಕಂದ್ರೆ ನನಗೆ ಅವಾಗಿಂದಾನೇ ಹುಚ್ಚಿದೆ, ತುಂಬಾ ಹುಚ್ಚಿದೆ. ಸಿನಿಮಾ ಅಂದ್ರೆ ತುಂಬಾ ಹುಚ್ಚು. ಯಾಕಂದ್ರೆ ಸಿನಿಮಾಗೋಸ್ಕರನೇ ನಾನು ಅವಾಗಿಂದ ಆ ಚಾನೆಲ್ ಅಲ್ಲಿ ಕೆಲಸ ಮಾಡಿದ್ರೆ ಸಿನಿಮಾಗೋಸ್ಕರನೇ ಬಿಟ್ಟಿದ್ದು ಸರ್.
ನಿಮ್ಮ ಬ್ಯಾಕ್ಗ್ರೌಂಡ್ ಏನು ಸರ್?
ಸರ್?
ನಿಮ್ಮ ಬ್ಯಾಕ್ಗ್ರೌಂಡ್ ಏನು?
ಸರ್, ಬ್ಯಾಕ್ ಗ್ರೌಂಡು ಅದೇ ಸ್ನೇಹಿತರುಗಳು, ಒಳ್ಳೊಳ್ಳೆ ಸ್ನೇಹಿತರುಗಳು ಇದಾರೆ ಸರ್. ಸೊ ಸ್ನೇಹಿತರುಗಳೆಲ್ಲ ಸಪೋರ್ಟ್ ಮಾಡ್ತಾ ಇದಾರೆ. ಸೊ ಅವ್ರ ಇದರಿಂದ ಎಲ್ಲ ಸಿನಿಮಾ ಮಾಡ್ತಾ ಇದ್ದಾರೆ ಸರ್.